ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಸ್ವಾಗತ. Drona coaching classes Rampura YouTube channel. Adarsha Vidyalaya 2025 ಮಾದರಿ ಪ್ರಶ್ನೆ ಪತ್ರಿಕೆ 3. ಕೆಲವೊಂದು ಪ್ರಶ್ನೆಗಳನ್ನು ನಾವು ಚರ್ಚೆ ಮಾಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಸಂಯುಕ್ತಾಕ್ಷರಗಳಲ್ಲಿ ಡ್ಯಾಶ್ ವಿಧಗಳಿವೆ. ಸಂಯುಕ್ತಾಕ್ಷರಗಳಲ್ಲಿ ಎಷ್ಟು ವಿಧಗಳಿವೆ ಅಂತ. ಆಪ್ಷನ್ ಎ 4, ಆಪ್ಷನ್ ಬಿ 2, option C 5, option D 6 ಅಂತ ಇದೆ. ಸಂಯುಕ್ತಾಕ್ಷರಗಳಲ್ಲಿ ಇರೋದು ಎರಡೇ ವಿಧ. ಯಾವುವು ಅಂತಂದರೆ, ಒಂದನೇದು ಸಜಾತೀಯ ಸಂಯುಕ್ತಾಕ್ಷರ, ಎರಡನೇದು ವಿಜಾತೀಯ ಸಂಯುಕ್ತಾಕ್ಷರ. ಸಜಾತೀಯ ಸಂಯುಕ್ತಾಕ್ಷರ, ಎರಡನೇದು ವಿಜಾತೀಯ ಸಂಯುಕ್ತಾಕ್ಷರ. ಸಜಾತೀಯ ಸಂಯುಕ್ತಾಕ್ಷರ ಅಂತಂದ್ರೆ ಯಾವ ಅಕ್ಷರ ಇರುತ್ತಲ್ಲ ಅದರದೇ ಒತ್ತಕ್ಷರ ಬಂದಿದ್ರೆ, ಫಾರ್ ಎಕ್ಸಾಂಪಲ್ ಕನ್ನಡ ಅಂತ ಇದೆ, ಕನ್ನಡ, ಸರಿನಾ? ನಾಕೆ ನಾವತ್ತೇ ಬಂದಿದೆ. ಅಕ್ಕ ಕಾಕ ಕಾವತ್ತೇ ಬಂದಿದೆ. ಇಂತಹ ಪದಗಳಿಗೆ ನಾವು ಸಜಾತೀಯ ಸಂಯುಕ್ತಾಕ್ಷರ ಅಂತ ಹೇಳ್ಬೋದು. ಇನ್ನು ವಿಜಾತೀಯ ಸಂಯುಕ್ತಾಕ್ಷರ ಅಂದರೆ ಖಡ್ಗ. ನೋಡಿ, ಡಾಕ್ ಡಾವತ್ ಬಂದಿದೆ, ಡಾಕಿ ಗಾವತ್ ಬಂದಿದೆ. ಯಾವ ಅಕ್ಷರ ಇರುತ್ತಲ್ಲ ವ್ಯಂಜನಾಕ್ಷರ, ಅದಕ್ಕೆ ಅದರದೇ ಒತ್ತಕ್ಷರ ಬಂದರೆ ಸಜಾತೀಯ, ಬೇರೆ ಅಕ್ಷರ ಒತ್ತಕ್ಷರವಾಗಿ ಬಂದರೆ ವಿಜಾತೀಯ ಅಂತ ಕರೀತೀವಿ. ಹಾಗಾದರೆ ಸಂಯುಕ್ತಾಕ್ಷರಗಳಲ್ಲಿ ಎಷ್ಟು ವಿಧ ಇದ್ದಾವೆ? ಎರಡು ವಿಧ. ಆಪ್ಷನ್ ಬಿ ಸರಿಯಾದಂಥ ಉತ್ತರ. ನೆಕ್ಸ್ಟು ಎರಡನೇ ಪ್ರಶ್ನೆ, ಗುಂಪಿಗೆ ಸೇರದ ಪದ ಬರೆಯಿರಿ. ಆಪ್ಷನ್ ಎ ನವಿಲು, ಆಪ್ಷನ್ ಬಿ ಗಿಳಿ, ಆಪ್ಷನ್ ಸಿ ಮೊಲ, ಆಪ್ಷನ್ ಡಿ ಪಾರಿವಾಳ. ಇಲ್ಲಿ ನವಿಲು ಒಂದು ಪಕ್ಷಿ, ಗಿಳಿ ಕೂಡ ಒಂದು ಪಕ್ಷಿ, ಮೊಲ ಒಂದು ಪ್ರಾಣಿ, ಪಾರಿವಾಳ ಒಂದು ಪಕ್ಷಿ. ಇವೆಲ್ಲ ಹಾರ್ತವೆ. ನವಿಲು ಕೂಡ ಹಾರುತ್ತೆ, ಆದರೆ ಮೊಲ ಹಾರಕ್ಕೆ ಬರಲ್ಲ. ಮೊಲ ಒಂದು ಪ್ರಾಣಿ, ಪಕ್ಷಿ ಅಲ್ಲ. ಆದರೆ ಗುಂಪಿಗೆ ಸೇರದ ಪದ ಯಾವುದು ಅಂತ ಕೇಳಿದ್ರಲ್ಲ, ಯಾವ್ದು ಬರುತ್ತೆ? ಆಪ್ಷನ್ ಸಿ ಮೊಲ ಸರಿಯಾದಂಥ ಉತ್ತರ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ನ್ಯ ನ್ಯ ನ ನ ಮ ಈ ಅಕ್ಷರಗಳು ಏನು ಅಂತ ಕೇಳಿ, ವರ್ಣಮಾಲೆಯಲ್ಲಿ ಕೇಳಿರುವಂಥ ಒಂದು ಪ್ರಶ್ನೆ.
ಆಪ್ಷನ್ ಎ ಹ್ರಸ್ವ ಸ್ವರ, ಆಪ್ಷನ್ ಬಿ ದೀರ್ಘಸ್ವರ, ಆಪ್ಷನ್ ಸಿ ಅನುನಾಸಿಕ, ಆಪ್ಷನ್ ಡಿ ಅಲ್ಪ ಪ್ರಾಣಾಕ್ಷರಗಳು ಅಂತ ಇದೆ. ನ್ಯಾನ್ಯ ನ ಮ ಇವು ಹ್ರಸ್ವ ಸ್ವರಗಳ ಬರದೇ ಇಲ್ಲ. ಆ ಇಂದ ಔವರೆಗೂ ಇರುವಂಥ ಅಕ್ಷರಗಳನ್ನು ನಾವು ಹ್ರಸ್ವ ಸ್ವರಗಳು ಅಂತ ಕರಿತೀವಿ, ಬರಲ್ಲ. ದೀರ್ಘ ಸ್ವರಗಳು ನೋಡಿ, ಸರಿ, ಹ್ರಸ್ವ ಸ್ವರ ಏನು ಆ, ಇ, ಉ, ರು, ಎ, ಓ ಇವು ಹ್ರಸ್ವ ಸ್ವರಗಳು. ದೀರ್ಘ ಸ್ವರ ಆ, ಇ, ಉ, ಎ, ಓ, ಔ, I ಏನಿದಾವಲ್ಲ ಇವನ್ನ ದೀರ್ಘ ಸ್ವರ ಅಂತ ಕರಿತೀವಿ. ಈ ಎರಡು ಕೂಡ ಬರದೇ ಇಲ್ಲ. ಅನುನಾಸಿಕ, ಅನುನಾಸಿಕ ಅಕ್ಷರಗಳು ಅಂತಂದ್ರೆ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ನಾವು ಅನುನಾಸಿಕ ಅಕ್ಷರಗಳು ಅಂತ ಕರಿತೀವಿ. ಸರಿಯಾದಂಥ ಆನ್ಸರ್ ಯಾವುದು? ಅನುನಾಸಿಕ ಅಕ್ಷರಗಳು. ಮೂಗನ್ನ ಮುಚ್ಕೊಂಡ್ಬಿಟ್ಟು ನಾವು ಉಚ್ಚಾರಣೆ ಮಾಡಿದ್ರೆ ಉಚ್ಚಾರಣೆ ಸರಿಯಾಗಿ ಬರೋದೇ ಇಲ್ಲ. ಅದರಿಂದ ನಾವು ಇವನ್ನೇನಂತ ಕರಿತೀವಿ? ಅನುನಾಸಿಕ ಅಕ್ಷರಗಳು ಅಂತ ಕರಿತೀವಿ. ಇನ್ನು ಅಲ್ಪ ಪ್ರಾಣಾಕ್ಷರಗಳು ಅಂತಂದ್ರೆ ಕಚಟ ತಪ, ಗಜಡ ದವ ಅಂತ ಕರಿತೀವಿ. ಸರಿನಾ? ಸರಿಯಾದಂಥ ಆನ್ಸರ್ ಯಾವ್ದಾಗಾದ್ರೆ ಆಪ್ಷನ್ ಸಿ. ಓಕೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಾಜ್ಯ ಮಟ್ಟದ Drona ಟ್ಯಾಲೆಂಟ್ ಅವಾರ್ಡ್ 2025 ಎಕ್ಸಾಮನ್ನು ಆಯೋಜನೆ ಮಾಡಲಾಗಿದೆ. 2 ಲಕ್ಷ ರೂಗಳವರೆಗೆ ಬಹುಮಾನ ಇರುತ್ತೆ. 5 ಬಹುಮಾನಗಳನ್ನು ನೀಡಲಾಗುತ್ತೆ. ಪ್ರಥಮ ಬಹುಮಾನ 60,000, 10,000 ನಗದು, 50,000 ಶಿಷ್ಯವೇತನ ಇರುತ್ತೆ. ಎರಡನೇ ಬಹುಮಾನ 50,000, 5,000 ನಗದು, 45,000 ಶಿಷ್ಯವೇತನ. ತೃತೀಯ ಬಹುಮಾನ 40,000, 3,000 ನಗದು, 37,000 ಶಿಷ್ಯವೇತನ ಇರುತ್ತೆ. ನಾಲ್ಕನೇ ಬಹುಮಾನ 30,000, 2,000 ನಗದು, 28,000 ಶಿಷ್ಯವೇತನ. ಐದನೇ ಬಹುಮಾನ ಎಷ್ಟಿದೆ? 1,000 ನಗದು, 19,000 ಶಿಷ್ಯವೇತನ ಇರುತ್ತೆ. ಟೋಟಲ್ 20,000 ಐದನೇ ಬಹುಮಾನಕ್ಕೆ. ಸರಿನಾ? 23/3/2025 ಭಾನುವಾರ ಬೆಳಗ್ಗೆ 11 ಗಂಟೆಗೆ ಎಕ್ಸಾಮ್ ಇರುತ್ತೆ. ಇಲ್ಲಿ ಎರಡು ಆಪ್ಷನ್ ಇದೆ. ವಿದ್ಯಾರ್ಥಿ ಹೆಸರು, ತಂದೆ ಹೆಸರು, ತರಗತಿ, ಶಾಲೆಯ ಹೆಸರು, ವಿಳಾಸ, ಮೊಬೈಲ್ ನಂಬರ್ ಟೈಪ್ ಮಾಡಿಬಿಟ್ಟು 9741312170ಗೆ ವಾಟ್ಸಪ್ ಮಾಡಿ, ಅಥವಾ QR code ಇದೆ, ಅದ್ರ ಮುಖಾಂತರನಾದರೂ ಕೂಡ ನೀವು ನೋಂದಣಿ ಮಾಡ್ಕೋಬಹುದು.
ಈ ಪರೀಕ್ಷೆನ ಯಾರೆಲ್ಲ ಬರಿಬೋದು ಅಂತಂದ್ರೆ 3 ಅಥವಾ 4ನೇ ತರಗತಿ ಓದ್ತಾ ಇರುವಂಥ ಮಕ್ಕಳು ಅಟೆಂಡ್ ಮಾಡಿ. ಪರೀಕ್ಷೆಯ ಶುಲ್ಕ 100 ರು ಇರುತ್ತೆ. ಇನ್ನು ಪರೀಕ್ಷೆ ಯಾವ ಮಾಧ್ಯಮದಲ್ಲಿ ಇರುತ್ತೆ ಅಂತ ಡೌಟ್ ಬಂದಿರ್ಬೋದು, ಹೌದಲ್ಲ? ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮ ಎರಡರಲ್ಲಿ ಕೂಡ ಇರುತ್ತೆ. ಇನ್ನು ಪರೀಕ್ಷೆಯ ವಿಷಯಗಳು ಯಾವುವು ಅಂತಂದ್ರೆ ಕನ್ನಡ, ಇಂಗ್ಲಿಷ್, ಗಣಿತ, ಸಾಮಾನ್ಯ ಜ್ಞಾನ GK ಇರುತ್ತೆ, ಮಾನಸಿಕ ಸಾಮರ್ಥ್ಯ ಮೆಂಟಲ್ ಎಬಿಲಿಟಿ ಕೂಡ ಇರುತ್ತೆ. ಈ ಪರೀಕ್ಷೆನ ಎಲ್ಲಿ ಆಯೋಜನೆ ಮಾಡಲಾಗಿದೆ ಅಂತ ಹೇಳಿದ್ರೆ Drona coaching classes, Rampura, SDM PU college, Rampura, Molakalmuru taluk, Chitradurga ಜಿಲ್ಲೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಆಯೋಜಕರನ್ನ ಸಂಪರ್ಕಿಸಿ ಅಂತ ಹೇಳ್ತಾ ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ ಮನೆ ಪದದ ಜೋಡಿ ನುಡಿ ಪದ ಯಾವುದು ಅಂತ ಕೇಳಿ, ಜೋಡು ನುಡಿನಲ್ಲಿ ಕೇಳಿರುವಂತ ಒಂದು ಪ್ರಶ್ನೆ. ಆಪ್ಷನ್ ಎ ನಿವಾಸ, ಆಪ್ಷನ್ ಬಿ ಮಂದಿರ, ಆಪ್ಷನ್ ಸಿ ಮಠ, ಆಪ್ಷನ್ ಡಿ ಮಕ್ಕಳು. ಮನೆ ಪದದ ಜೋಡು ನುಡಿ ಅಥವಾ ಜೋಡಿ ಪದ ಅಂತ ಕರಿತೀವಿ. ಯಾವುದು ಬರುತ್ತೆ? ಮನೆ, ನಿವಾಸ, ಮಂದಿರ, ಮಠ, ಮಕ್ಕಳು. ನಿವಾಸ ಬರಲ್ಲ, ಸಮಾನಾರ್ಥಕ ಪದ ಆಗುತ್ತೆ. ಮಂದಿರ ದೇವಸ್ಥಾನ ಟೈಪ್ ಆಗುತ್ತೆ. ಮಠ, ಮನೆ, ಮಠ. ನಾನು ಹೇಳಿದೆ ಮಕ್ಕಳು ಮರಿ, ಸೊಪ್ಪು ಸದೆ, ಮನೆ ಮಠ, ಅವಡು ಸವಡು, ಈ ತರ ಬರುತ್ತೆ ಜೋಡಿ ನುಡಿ ಅಂತಂದ್ರೆ. ಸರಿಯಾದಂಥ ಆನ್ಸರ್ ಯಾವುದು? ಮನೆಗೆ ಮಠ, ಆಪ್ಷನ್ ಸಿ ಸರಿಯಾಗಿದೆ. ನೆಕ್ಸ್ಟ್, ರಾಮನು ಪುಸ್ತಕವನ್ನು ಓದುತ್ತಿದ್ದ. ಏನಿದೆ ಇಲ್ಲಿ? ರಾಮನು ಪುಸ್ತಕವನ್ನು ಓದುತ್ತಿದ್ದಾನೆ. ಈ ವಾಕ್ಯದಲ್ಲಿ ಕರ್ಮಪದ ಯಾವುದು? ಒಂದು ಸೆಂಟೆನ್ಸ್ ಇದೆ ಅಂತಂದ್ರೆ ಅದರಲ್ಲಿ ಮೂರು ಇದ್ದೇ ಇರ್ತವೆ. ಯಾವುವು? ಒಂದೇದು ಕರ್ತೃಪದ, ಕರ್ಮಪದ ಮತ್ತೆ ಕ್ರಿಯಾಪದ. ಇಲ್ಲಿ ಕೇಳಿರುವಂಥದ್ದೇನು? ಕರ್ಮಪದ. ಯಾರ ಬಗ್ಗೆ ಹೇಳ್ತಾ ಹೋಗ್ತೀವೋ ಅದು ಕರ್ತೃಪದ. ರಾಮನು ಅನ್ನುವಂಥದ್ದು ಕರ್ತೃಪದ, ಪುಸ್ತಕವನ್ನು ಅನ್ನುವಂಥದ್ದು ಕರ್ಮಪದ. ಸರಿನಾ? ಲಾಸ್ಟಿಗೆ ಕ್ರಿಯಾಪದ. ಸರಿಯಾದಂಥ ಉತ್ತರ ಯಾವುದು ಹಾಗಾದ್ರೆ? ರಾಮನು ಓದುತ್ತಿದ್ದಾನೆ, ಪುಸ್ತಕವನ್ನು ಓದು, ಪುಸ್ತಕವನ್ನು ಅನ್ನುವಂಥದ್ದು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಆರನೇ ಪ್ರಶ್ನೆ, ಜಲ ಉದಕ ಅಂಬು.
ಜಲ, ಉದಕ, ಅಂಬು ಸಮಾನಾರ್ಥಕ ಪದವನ್ನು ಸೂಚಿಸುವ ಪದ. ಈ ಮೂರು ಕೇಳಿದ ತಕ್ಷಣ ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾದಂಥ ಉತ್ತರ ಅಂತ ನಮ್ಗೆ ಅನಿಸುತ್ತೆ, ಯಾವ ಅರ್ಥ ಕರೆಕ್ಟ್ ಬರುತ್ತೆ ನೋಡಿ. ಜಲ ಅಂದರೆ ಗಾಳಿ ಬರುತ್ತಾ? ಬರಲ್ಲ. ಬೆಳಕು, ಪ್ರಕಾಶ ಬರುತ್ತೆ, ಇದಕ್ಕೆ ಅನಿಲ ಅಂತ ಬರುತ್ತೆ, ಸರಿನಾ? ಎರಡು ಬರಲ್ಲ. ನೀರು ಸರಿಯಾದಂಥ ಉತ್ತರ. ಜಲ ಅಂದರೆ ನೀರು, ಬೆಂಕಿ ಕೂಡ ಬರಲ್ಲ, ಸರಿನಾ? ಸರಿಯಾದಂಥ ಆನ್ಸರ್ ಯಾವುದು? ಆಪ್ಷನ್ ಸಿ ನೀರು ಅನ್ನುವಂಥದ್ದು ಸರಿಯಾಗಿದೆ. ಓಕೆ, ಬೇಸಿಗೆ ತರಬೇತಿ ಶಿಬಿರ 2025 ಸಮ್ಮರ್ ವೆಕೇಶನ್ ಇರುತ್ತೆ. 4ರಿಂದ SSLC ವರೆಗೂ ಕೂಡ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಅದರಲ್ಲೂ ವಿಶೇಷವಾಗಿ 4ನೇ ತರಗತಿ ಮತ್ತು 5ನೇ ತರಗತಿಯವರೆಗೆ ನವೋದಯ coaching classes, ಸೈನಿಕ, ಆದರ್ಶ, ಮುರಾರ್ಜಿ, ಕಿತ್ತೂರು ಇನ್ನು ಮುಂತಾದ ಎಕ್ಸಾಮ್ಗೆ ಯೂಸ್ ಆಗೋ ಥರ ಕ್ಲಾಸ್ ಇರ್ತವೆ. 6 ಮತ್ತು 7ನೇ ತರಗತಿಯವರಿಗೆ Kannada, maths, English, spoken and GK foundation class ಇರುತ್ತೆ. 8 ಮತ್ತು 9, 10ನೇ ತರಗತಿಯವರಿಗೆ maths, English, science, spoken classes ಇರುತ್ತೆ. ಫಸ್ಟ್ PUC ಮತ್ತು ಸೆಕೆಂಡ್ PUC ಅವರಿಗೆ ಸೈನ್ಸ್ ಕ್ಲಾಸ್ ಇರುತ್ತೆ. ವಸತಿ ಸಹಿತ ಮತ್ತು ವಸತಿ ರಹಿತ ಕೂಡ ಇರುತ್ತೆ. ಒಳ್ಳೆಯ ಅವಕಾಶ, ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಏಳನೇ ಪ್ರಶ್ನೆ, ತಾತ್ಕಾಲಿಕ ಪದದ ವಿರುದ್ಧಾರ್ಥಕ ಪದ. ತಾತ್ಕಾಲಿಕ ಟೆಂಪ್ರವರಿ ಅಂತ ಕರಿತೀವಲ್ವ, ತಾತ್ಕಾಲಿಕ, ಅದಕ್ಕೆ ಆಪೋಸಿಟ್ ವರ್ಡ್ ಏನು? ಗಡಸು, ಅತಾತ್ಕಾಲಿಕ, ಶಾಶ್ವತ, ನಿಶಾಶ್ವತ ಅಂತ ಇದೆ. ತಾತ್ಕಾಲಿಕಕ್ಕೆ ಗಡಸು ಬರದೇ ಇದೆ, ಅತಾತ್ಕಾಲಿಕ ಬರಲ್ಲ, ತಾತ್ಕಾಲಿಕ ಶಾಶ್ವತ, ಪರ್ಮನೆಂಟ್. ತಾತ್ಕಾಲಿಕ ಅಂದರೆ ಟೆಂಪ್ರವರಿ, ಶಾಶ್ವತ ಅಂತಂದರೆ ಪರ್ಮನೆಂಟ್. ಸರಿಯಾದಂಥ ಆನ್ಸರ್ ಯಾವುದು ಹಾಗಾದರೆ? ಆಪ್ಷನ್ ಸಿ, ನಿಶಾಶ್ವತ ಕೂಡ ಬರಲ್ಲ. ಓಕೆ, ನೆಕ್ಸ್ಟು, ಹಾವು ಸರಸರ ಹರಿಯಿತು. ಈ ವಾಕ್ಯದಲ್ಲಿರುವ ಗೆರೆ ಎಳೆದ ಪದ ಯಾವ ಪದಕ್ಕೆ ಗೆರೆ ಎಳೆದಿದ್ದಾರೆ ನೋಡಿ? ಸರಸರ. ಇದು ವ್ಯಾಕರಣದ ಯಾವ ಅಂಶಕ್ಕೆ ಬರುತ್ತೆ? ಅವ್ಯಯ, ಜೋಡುನುಡಿ, ದ್ವಿರುಕ್ತಿ, ನಾಮಪದ. ಅವ್ಯಯ ಸರಿಯಾದಂಥ ಉತ್ತರ. ಸರಸರ, ಪಟಪಟ, ಜುಳು ಜುಳು, ದಗದಗ, ಡಣ್ ಡಣ್, ಸುಯ್ಯನೆ, ರೊಯ್ಯನೆ ಇಂತಹ ಸೌಂಡನ್ನು ಏನು ಹೇಳ್ತೀವಲ್ಲ ಅವೆಲ್ಲವೂ ಕೂಡ ಅವ್ಯಯಕ್ಕೆ ಬರುತ್ತೆ. ಸರಸರ ಅನ್ನುವಂಥದ್ದು ಅವ್ಯಯ ಸರಿಯಾದಂಥ ಉತ್ತರ. ಜೋಡು ನುಡಿ ಅಂತಲೇ ಹೇಳಿದೆ. ದ್ವಿರುಕ್ತಿ ಅಂದರೆ ಎರಡು ಸಲ ರಿಪೀಟ್ ಆಗೋದು, ದ್ವಿ ಅಂದರೆ ಎರಡು, ಉಕ್ತಿ ಅಂತಂದರೆ ರಿಪೀಟ್ ಆಗೋದು ಅಂತ.
ಬನ್ನಿ ಬನ್ನಿ, ಬೇಗ ಬೇಗ, ಹೌದು ಹೌದು, ನಡೆ ನಡೆ, ಓಡು ಓಡು, ನಿಲ್ಲು ನಿಲ್ಲು, ಅತ್ತ ಅತ್ತ, ಇಂತಹ ವರ್ಡ್ಸನ್ನು ನಾವು ದ್ವಿರುಕ್ತಿ ಅಂತ ಕರಿತೀವಿ. ಇನ್ನು ನಾಮಪದ ಅಂತಂದ್ರೆ ಹೆಸರುಗಳನ್ನ ಸೂಚಿಸ್ತಾ ಇರಬೇಕು, ಅಂತಹ ಪದಗಳನ್ನ ನಾವು ನಾಮಪದಗಳು ಅಂತ ಕರಿತೀವಿ. ಓಕೆ, ನೆಕ್ಸ್ಟ್ ನೋಡೋದಾದ್ರೆ ರೂಢನಾಮಪದಕ್ಕೆ ಉದಾಹರಣೆ. ಇದರಲ್ಲಿ ಯಾವ ಪದ ರೂಢನಾಮಕ್ಕೆ ಎಕ್ಸಾಂಪಲ್ ಆಗಿದೆ? ವ್ಯಾಪಾರ, ಶಿಕ್ಷಕ, ಕುರುಡ, ಬೆಟ್ಟ. ಇಲ್ಲಿ ವ್ಯಾಪಾರಿ ಆಗ್ಬೇಕಾಗಿತ್ತು. ಓಕೆ, ವ್ಯಾಪಾರಿ ಇದು ಅನ್ವರ್ಥಕ ನಾಮ. ಅವ್ರು ಮಾಡುವ ಕೆಲಸದ ಆಧಾರದ ಮೇಲೆ ಅವ್ರಿಗೊಂದು ಹೆಸರನ್ನ ಕೊಟ್ಟಿರ್ತಾರೆ, ಅದನ್ನ ನಾವು ಅನ್ವರ್ಥಕ ನಾಮ ಅಂತ ಕರಿತೀವಿ. ವ್ಯಾಪಾರಿ, ಶಿಕ್ಷಕ ಅನ್ವರ್ಥಕ ನಾಮ, ಕುರುಡ ಅನ್ವರ್ಥಕ ನಾಮ, ಬೆಟ್ಟ ಅನ್ನುವಂಥದ್ದು ರೂಢನಾಮ. ಒಂದು ವೇಳೆ ಆ ಬೆಟ್ಟದ ಹೆಸರು ಬಂತು ಅಂತಂದ್ರೆ ಅಂಕಿತ ನಾಮ ಆಗುತ್ತೆ. ಪರ್ವತ ರೂಢನಾಮ, ಪರ್ವತದ ಹೆಸರು ಬಂದ್ರೆ ಅಂಕಿತನಾಮ. ಊರು ರೂಢನಾಮ, ಊರಿನ ಹೆಸರು ಬಂತು Rampura ಅಂಕಿತನಾಮ. ಸರಿನಾ? ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಓಕೆ, 2025 Drona coaching classes Rampura, Shri Guru Mudukeshwara PU college ಏನು ಇಲ್ಲಿ ತರಬೇತಿನ ಪಡ್ಕೊಂಡಿರುವಂತಹ ವಿದ್ಯಾರ್ಥಿಗಳು ಕಿತ್ತೂರು ಸೈನಿಕ ಶಾಲೆ ಫಲಿತಾಂಶ ಪ್ರಕಟಣೆಯಾಗಿದೆ. ಇದರಲ್ಲಿ 34 ಜನರಲ್ಲಿ 18 ಜನ ಅತ್ಯುತ್ತಮ ಫಲಿತಾಂಶವನ್ನು ತಗೊಂಡಿದ್ದಾರೆ. ತಾವು ಕೂಡ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ, ಹೆಚ್ಚಿನ ಮಾಹಿತಿಗಾಗಿ ಆಯೋಜಕರನ್ನ ಸಂಪರ್ಕಿಸಿ. ಇವರೆಲ್ಲರೂ ಕೂಡ ಅಭಿನಂದನೆಗಳನ್ನು ತಿಳಿಸ್ತಾ, 10ನೇ ಪ್ರಶ್ನೆ, ಸಾಮ್ರಾಟ ಪದವನ್ನು ಲಿಂಗ ಬದಲಿಸಿ ಅಂತ ಇದೆ. ಸಾಮ್ರಾಟ, ಸಾಮ್ರಾಟ ಅನ್ನುವಂಥದ್ದು ಪುಲ್ಲಿಂಗದಲ್ಲಿ ಇದೆ. ಸ್ತ್ರೀಲಿಂಗಕ್ಕೆ ಬದಲಾವಣೆ ಮಾಡಿದಾಗ ಏನರ್ಥ ಬರುತ್ತೆ? ಸಾಮ್ರಾಟ ಅದೇ ಇದೆ, ಬರಲ್ಲ. ಸಾಮ್ರಾಟಿ, ಸಾಮ್ರಾಟ ಸಾಮ್ರಾಟಿ ಬರಲ್ಲ. ಸಾಮ್ರಾಟ ಸಾಮ್ರಾಜ್ಞೆ. ಒಂದು ವೇಳೆ ಹೆಣ್ಮಗಳು ರಾಣಿಯಾಗಿ ಹೋರಾಟ ನಡೆಸಿದ್ಲು ಅಂತಂದ್ರೆ ಸಾಮ್ರಾಜ್ಞೆ ಅಂತ ಕರಿತೀವಿ ನಾವು. ಸರಿನಾ? ಕೇಳಿರ್ಬೋದು, ಸಂಗೀತ ಸಾಮ್ರಾಜ್ಞೆ ಸುಬ್ಬಲಕ್ಷ್ಮಿ ಅಂತ ಹೆಸರು ಕೇಳಿರ್ತೀವಿ, ಹೌದಲ್ಲ? ಸಾಮ್ರಾಜ್ಞೆ ಹೆಣ್ಮಕ್ಳಾದ್ರೆ ನಾವೇನಂತ ಯೂಸ್ ಮಾಡ್ತೀವಿ? ಸಾಮ್ರಾಜ್ಞೆ ಅಂತ. ಸರಿನಾ? ಸರಿಯಾದಂಥ ಆನ್ಸರ್ ಯಾವುದು? Option C. ಇನ್ನು ಸಮರ್ಥ ಅನ್ನುವಂಥದ್ದು ಬರದೆ ಇಲ್ಲ. ಓಕೆ, ಕ್ಲಾಸ್ ಅರ್ಥ ಆಗಿದೆ ಅಂತ ಭಾವಿಸ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದ.